ಹಲೋ ಗೈಸ್, ಇಂಗ್ಲೆಂಡ್ ವಿರುದ್ಧ ಟೆಸ್ಟ್ ಸರಣಿಗೆ 16 ಸದಸ್ಯರ ಭಾರತ ತಂಡ ಪ್ರಕಟ. ಇನ್ನು ಸ್ಟಾರ್ ಆಟಗಾರ ಟೀಮ್ ಇಂಡಿಯಾಗೆ ಡೆಬ್ಯೂ ಅಂತ ಹೇಳ್ಬೋದು. ನಮ್ಮ ಟೀಮ್ ಇಂಡಿಯಾ ಅಫ್ಘಾನ್ ಸರಣಿ ಮುಕ್ತಾಯದ ಬೆನ್ನಲ್ಲೇ ಈಗ ಇದೇ ಜನವರಿಯಲ್ಲಿ ಏನಪ್ಪ ಅಂದರೆ ಇಂಗ್ಲೆಂಡ್ ವಿರುದ್ಧ ಟೆಸ್ಟ್ ಸರಣಿ ಆಡ್ತದೆ. ಈ ಒಂದು ಟೆಸ್ಟ್ ಸರಣಿಗೆ ಈಗ ಬೆಳಗ್ಗೆ ಭಾರತ ತಂಡ ಘೋಷಣೆ ಕೂಡ ಆಗಿದೆ. ಅಂದರೆ ಯಾರೆಲ್ಲ ತಂಡದಲ್ಲಿ ನಮ್ಮ ಸ್ಥಾನ ಪಡೆದಿದ್ದಾರೆ, ಅಂದರೆ ಯಾರೆಲ್ಲ ಹೊರ ಹೋಗಿದ್ದಾರೆ ಅಂತ ನೋಡೋದಾದರೆ ನೋಡ್ಬೋದು. ಟೀಮ್ ಇಂಡಿಯಾ 16 ಜನರ ಸದಸ್ಯರ ತಂಡ ಈ ರೀತಿಯಾಗಿದೆ. ಮೊದಲಿಗೆ ನಮ್ಮ ತಂಡಕ್ಕೆ ಎಂದಿನಂತೆ ಕ್ಯಾಪ್ಟನ್ Rohit sharma ಆಗಿರಲಿದ್ದಾರೆ. ಇನ್ನು ಅವರ ಜೊತೆ ಶುಭ್ಮನ್ ಗಿಲ್ ಇರಲಿದ್ದಾರೆ. ಇನ್ನು ಯಶಸ್ವಿ ಜೈಸ್ವಾಲ್, ಕಿಂಗ್ Virat Kohli, ಶ್ರೇಯಸ್ ಅಯ್ಯರ್. ವಿಕೆಟ್ ಕೀಪರ್ ಸ್ಥಾನಕ್ಕೆ ಈಗ ಮೂವರು ಆಟಗಾರರು ಎಂಟ್ರಿ ಕೊಟ್ಟಿದ್ದಾರೆ. ಇದರ ತಂಡದಲ್ಲಿ KL Rahul ಅವರಿದ್ದರೆ KS Bharat ಮತ್ತು ಧ್ರುವ ಜುರೆಲ್ ಅವರು ತಂಡಕ್ಕೆ ಡೆಬ್ಯೂ ಕಾಲ್ ಅಂತ ಹೇಳ್ಬೋದು. ಇನ್ನು ನೋಡ್ಬೋದು, ರವಿಚಂದ್ರನ್ ashwin ಆಗಲಿ, ರವಿ jadeja, ಅಕ್ಷರ್ ಪಟೇಲ್, ಕುಲ್ದೀಪ್ ಯಾದವ್, ಮೊಹಮ್ಮದ್ ಸಿರಾಜ್, ಮುಖೇಶ್ ಕುಮಾರ್, ಜಸ್ಪ್ರೀತ್ Bumrah ಮತ್ತು ಅವೇಶ್ ಖಾನ್ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಧ್ರುವ ಜುರೆಲ್ ಬಗ್ಗೆ ಹೇಳಬೇಕಾದ್ರೆ ಡೊಮೆಸ್ಟಿಕ್ ಕ್ರಿಕೆಟ್ನಲ್ಲಿ ಅದ್ಭುತ ಪರ್ಫಾರ್ಮೆನ್ಸ್ ಕೂಡ ಕೊಟ್ಟಿದ್ರು. ಹೀಗಾಗಿ ಟೀಮ್ ಇಂಡಿಯಾಗೆ ಡೆಬ್ಯೂ ಕಾಲ್ ಆಗಿದ್ದಾರೆ. IPL ಕೂಡ ರಾಜಸ್ಥಾನ ರಾಯಲ್ಸ್ ತಂಡದ ಪರ ಇವರು ಆಡಿದ್ದಾರೆ. ಹೀಗಾಗಿ ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡೋದ್ರಿಂದ ಟೀಮ್ ಇಂಡಿಯಾಗೆ ಆಯ್ಕೆಯಾಗಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.